ಹಲೋ ಫ್ರೆಂಡ್ಸ್, Krushi Udyama ಚಾನಲಿಗೆ ಸ್ವಾಗತ. ಇವತ್ತಿನ ವಿಡಿಯೋ ರೈತರೇ ನೋಡಿ, ಈ ರೀತಿ ಅಡಿಕೆ ಗಿಡ ನಿಮಗೆ ಸಿಕ್ಕಿದರೆ ದಯವಿಟ್ಟು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಈ ಅಡಿಕೆ ಗಿಡ ಎರಡು ಎರಡೂವರೆ ವರ್ಷಕ್ಕೆ ಒಳ್ಳೆಯ ಫಸಲು ಬರುತ್ತೆ. ಇದು ನಿಮಗೆ ಒಬ್ಬ ರೈತರು ಇನ್ನೂರೈವತ್ತು ಮುನ್ನೂರು ಅಡಿಕೆ ಗಿಡ ನೀವು ಇದನ್ನ ತಂದು ನಾಟಿ ಮಾಡಿದರೆ ನಿಮಗೆ ಆ ಹೆಚ್ಚು ಅತಿ ಹೆಚ್ಚು ಲಾಭ ಮತ್ತು ಅತಿ ಹೆಚ್ಚು ನಾವು ಆದಾಯ ಗಳಿಸ್ಬೋದಾಗಿದೆ. ಈ ನೋಡಿ, ಈ ಅಡಿಕೆ ಗಿಡ ನಿಮಗೆ ನಿಮ್ಮ ಹತ್ತಿರದ ಕೃಷಿ ಆಫೀಸಿಗೆ ಸಿಗ್ಬೋದು. ಆಮೇಲೆ ನರ್ಸರಿಯಲ್ಲಿ ಅತಿ ಹೆಚ್ಚು ಕಂಡು ಬರುತ್ತೆ. ನೋಡಿ ರೈತರೇ, ಇದು ನೀವು ಈ ಥರ ಈ ಕೊಟ್ಟೆ ಒಳಗಡೆ ಇಟ್ಟರೆ ನಿಮಗೆ ಇದು ಅತಿ ಹೆಚ್ಚಾಗಿ ನಾವು ಏನು ಹಾಕಿರ್ತೀವಿ ಅದೇ ಸಾರ ಮಾತ್ರ ಇದು ತಗೊಳುತ್ತೆ. ಇದು ಭೂಮಿ ಒಳಗಡೆ ಹೂ ಹೂ ನಟ್ಟರೆ ಒಳ್ಳೆ ನಿಮಗೆ ಫಸಲು ಬರುತ್ತೆ. ಎರಡು ಎರಡೂವರೆ ವರ್ಷಕ್ಕೆ ಒಳ್ಳೆ ಫಸಲು ಬರುತ್ತೆ. ದಯವಿಟ್ಟು ರೈತರು ನೀವು ಈ ಕೊಟ್ಟೆಯಲ್ಲಿ ಇಡಬೇಡಿ. ಇದನ್ನ ಈ ಅತಿ ಫ್ರೀಯಾಗಿ ನಿಮಗೆ ಇದನ್ನ ನಡ್ಬೋದಾಗಿದೆ. ಇದು ನೀವು ಒಂಬತ್ತಡಿ ಒಂದು ಅಡಿಕೆ ಗಿಡ ನೆಟ್ಟರೆ ನಿಮಗೆ ಅತಿ ಹೆಚ್ಚು ಲಾಭ ಮತ್ತು ಅತಿ ಹೆಚ್ಚು ಲಾಭದಾಯಕ. ಆಮೇಲೆ ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ರೈತರಿಗೆ. ನಿಮಗೆ ಆದಷ್ಟು ತುಂಬ ಜನಕ್ಕೆ ನಿಮಗೆ ಅಡಿಕೆ ಗಿಡಗಳ ಮಾಹಿತಿ ಗೊತ್ತಿರಲ್ಲ. ಆ ಅಡಿಕೆ ಗಿಡ ನೀವು ನಿಮ್ಮ ಹತ್ತಿರದ ಎಲ್ಲರೂ ಹೋಗಿ ಒಳ್ಳೆ ಪರ್ಚೇಸ್ ಮಾಡಿ ಈ ಅಡಿಕೆ ಗಿಡ ಸಿಕ್ಕಿದರೆ ದಯವಿಟ್ಟು ನಾಟಿ ಮಾಡಿ. ಆಮೇಲೆ ಇದು ತುಂಬ ಅತಿ ಹೆಚ್ಚು ಲಾಭದಾಯಕ. ನಿಮಗೆ ನಾಲ್ಕು ಐದು ವರ್ಷ ನೀವು ಕಾಯಬೇಕಾಗಿಲ್ಲ. ನಿಮ್ಗೆ ಅತಿ ಹೆಚ್ಚು ಕಮ್ಮಿ ಅವಧಿಯಲ್ಲಿ ನಿಮಗೆ ಒಳ್ಳೆಯ ಇಳುವರಿ ಬರುವ ಎಲ್ಲ ಲಕ್ಷಣಗಳು ಈ ಅಡಿಕೆ ಗಿಡದಲ್ಲಿ ನಿಮಗೆ ಸಿಗುತ್ತೆ ರೈತರೇ. ನೋಡಿ, ನೀವು ಯಾವ್ಯಾವುದೋ ವಿಡಿಯೋ ಲೈಕ್ ಮಾಡ್ತೀರಿ. ಈ ವಿಡಿಯೋ ನಿಮಗೆ ಹೆಚ್ಚು ಮಾಹಿತಿಯನ್ನು ನೀವು ನೀವು ಗಳಿಸ್ಬೋದಾಗಿದೆ. ನೀವು ಇದೇ ರೀತಿ ಎಲ್ಲ ರೈತರು ನೀವು ತಪ್ಪದೇ ಈ ಅಡಿಕೆ ಗಿಡವನ್ನು ನಾಟಿ ಮಾಡಿ. ಎಲ್ಲರೂ ಸಿಕ್ಕಿದರೆ ದಯವಿಟ್ಟು ನೀವು ತಂದು ನೀವು ಒಂದು ಸಂಸಾರಕ್ಕೆ ಇದು ಆಗ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನಮಗೆ ತಿಳಿಸಿ. Thank you ರೈತರೇ.